ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ KR Tutorialsಗೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ, ಪ್ರಾಥಮಿಕ ಶಾಲೆಗಳಿಗೆ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತ ಜಿಲ್ಲಾವಾರು ಹುದ್ದೆಗಳ ಸಂಖ್ಯೆಯನ್ನ ಪ್ರಕಟಣೆಗೊಳಿಸಿದ್ದಾರೆ. ಇವುಗಳಿಗೆ ಸಂಬಂಧಪಟ್ಟಂತ ಏನೆಲ್ಲ ಷರತ್ತುಗಳನ್ನು ಕೊಟ್ಟಿದ್ದಾರೆ, ಜೊತೆಗೆ ಕನಿಷ್ಠ ವಿದ್ಯಾರ್ಹತೆ ಏನಾಗಿರಬೇಕು, TET ಕಡ್ಡಾಯವಾಗಿ ಬೇಕಾ ಬೇಡವಾ ಅನ್ನೋ ಸಂಬಂಧಪಟ್ಟಂತೆ, ಜೊತೆಗೆ ಆಯ್ಕೆ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಆಯಾ ಒಂದು ಶಾಲೆಯ ಮುಖ್ಯ ಶಿಕ್ಷಕರು ಆಯ್ಕೆಯನ್ನ ಮಾಡ್ಕೊಳ್ತಾರಾ ಅಥವಾ BEO ಆಯ್ಕೆ ಮಾಡ್ಕೊಳ್ತಾರಾ, ಇವುಗಳಿಗೆ ಸಂಬಂಧಪಟ್ಟಂತ ಒಂದಿಷ್ಟು ಮಾಹಿತಿ, ಜೊತೆಗೆ ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತ ಕಂಪ್ಲೀಟ್ ಏನೆಲ್ಲ ರೀತಿಯಂತ ಹೊಸ ನಿಯಮಗಳಿದಾವೆ ಎಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ಹಾಗೆ ನಮ್ಮ ಚಾನಲ್ ಅನ್ನ ಯಾರಾದ್ರೂ ಕೂಡ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುತ್ತಾ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ತರಗತಿ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಿಮಗೆ ಈ ಒಂದು ನಮ್ಮ ಟೆಲಿಗ್ರಾಮ್ ಲಿಂಕ್ ಅನ್ನ ಕೊಟ್ಟಿದ್ದೀವಿ, KR Tutorials Telegram link ಅನ್ನ. ಸೊ ಅದರಲ್ಲಿ ನಿಮಗೆ HSTR, GPSTR, TET, PST ಗೆ ಸಂಬಂಧಪಟ್ಟಂತ ಓಲ್ಡ್ ಕ್ವಶನ್ ಪೇಪರ್ ಅನಾಲಿಸಿಸ್ ಆಗಿರಲಿ, ಓಲ್ಡ್ ಕ್ವಶನ್ ಪೇಪರ್ ಆಗಿರಲಿ, ನೋಟ್ಸ್ಗಳಾಗಿರಲಿ ಎಲ್ಲವೂ ಕೂಡ ಸಿಗುತ್ತೆ ಅಂತ ಹೇಳ್ತಾ, ಹಾಗೆ ತಮಗೆಲ್ಲ ಗೊತ್ತಿರೋ ಹಾಗೆ KR Tutorials ಕಡೆಯಿಂದ TET, PST, HSTR, GPSTR ಗೆ ಸಂಬಂಧಪಟ್ಟಂತ ತರಗತಿಗಳು ಪ್ರಾರಂಭವಾಗಿದೆ. ಸೊ ನಿಮಗೆ TET ಅಥವಾ PST ಬೇಕು ತರಗತಿಗಳು ಅಂದ್ರೆ ಕೇವಲ 999 ರೂಪಾಯಿ ಇರುತ್ತೆ. ಯಾವುದೇ ಒಂದು ಕೋರ್ಸ್ ಅನ್ನ ಬೈ ಮಾಡ್ಕೊಳ್ಳಿ, ಅಂದ್ರೆ TET ಅಥವಾ PST 999 ರೂಪಾಯಿ ಇರುತ್ತೆ. ಈಗ ಆಲ್ರೆಡಿ TET paper 1, paper 2 ಎಲ್ಲವೂ ಕೂಡ ಪ್ರಾರಂಭವಾಗಿದೆ. ಅದೇ ರೀತಿಯಾಗಿ ನಿಮಗೆ ಕಾಂಬೋ ಆಫರ್ ಬೇಕು ಸರ್ ಅನ್ನೋದಾದ್ರೆ, ಅಂದ್ರೆ HSTR, GPSTR, TET, PST ಸಂಬಂಧಪಟ್ಟಂತ 4 ಕೋರ್ಸ್ಗಳನ್ನ ಸೇರಿಸಿ ನಿಮಗೆ ಕೇವಲ 3000 ರೂಪಾಯಿ ಇರುತ್ತೆ 1 ಇಯರ್ಗೆ ಸಂಬಂಧಪಟ್ಟಂತೆ. ಅಥವಾ 6 ತಿಂಗಳಿಗೆ ಬೇಕಂದ್ರೆ 2000 ರೂಪಾಯಿ ಇರುತ್ತೆ. ಸೊ ಇವುಗಳಿಗೆ ಸಂಬಂಧಪಟ್ಟಂತ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಕೆಳಭಾಗದಲ್ಲಿ ಕಾಣುವಂತ ನಂಬರ್ ಅನ್ನ ಸಂಪರ್ಕಿಸಿ, ಅಥವಾ ನೇರವಾಗಿ ನೀವು KR Tutorials ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡು ಪ್ಲೇಸ್ಟೋರಲ್ಲಿ ಅದರಲ್ಲಿ ಡೆಮೋ ಕ್ಲಾಸ್ ಇರ್ತವೆ, ಅಲ್ಲೇ ನೀವು ನೋಡ್ಕೊಂಡು ಆನಂತರ ಅಲ್ಲೇ ನೀವು ಜಾಯಿನ್ ಆಗಬಹುದು ಅಂತ ಹೇಳ್ತಾ, ಎಸ್ ನೇರವಾಗಿ ವಿಷಯಕ್ಕೆ ಹೋಗೋಣ. ಸೊ ಈಗ ನಿಮಗೆ ಈ ಒಂದು ಟೀಚರ್ ಸಂಬಂಧಪಟ್ಟಂತ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತ ಎಲ್ಲವೂ ಕೂಡ ನೇಮಕಾತಿಗಳು ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಪ್ರಾಥಮಿಕ ಶಾಲೆಗೆ ಸಂಬಂಧಪಟ್ಟಂತೆ ಯಾವೆಲ್ಲ ರೀತಿಯಾಗಿ ಒಂದಿಷ್ಟು ಅರ್ಹತೆಗಳಿದಾವೆ ಎಲ್ಲವನ್ನು ಕೂಡ, ಅಥವಾ ಅದೇ ರೀತಿಯಾಗಿ ಷರತ್ತುಗಳೇನು, ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ ಎಲ್ಲವನ್ನು ಕೂಡ ನೋಡೋಣ. ಸೊ ದಿನಾಂಕವನ್ನು ಗಮನಿಸ್ತಾ ಇದ್ದೀರಾ, 27/5/2025. ಸೊ ಇಲ್ಲಿ ಪ್ರಮುಖವಾಗಿ ತಮಗೆಲ್ಲ ಗೊತ್ತಿರೋ ಹಾಗೆ ಒಟ್ಟು ಅತಿಥಿ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ 40,000 ಹುದ್ದೆಗಳನ್ನ ನೇಮಕಾತಿ ಮಾಡಬೇಕು ಅಂತ ಒಂದಿಷ್ಟು ಸರ್ಕಾರ ಪತ್ರದಲ್ಲಿ ಅನುಮತಿಯನ್ನ ನೀಡಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಒಟ್ಟಾರೆಯಾಗಿ PST ಮತ್ತೆ GPTಗೆ ಸಂಬಂಧಪಟ್ಟಂತ ಒಟ್ಟಾರೆಯಾಗಿ ಇರುವಂತ ಖಾಲಿ ಹುದ್ದೆಗಳು ಅಂದ್ರೆ 38,867 ಹುದ್ದೆಗಳಿಗೆ ಎದುರಾಗಿ ಈ ಒಂದು ಪ್ರಥಮ ಹಂತದಲ್ಲಿ ಏನ್ ಮಾಡ್ತಾರೆ ಅಂದ್ರೆ 34,027 ಹುದ್ದೆಗಳಿಗೆ ಸಂಬಂಧಪಟ್ಟಂತ ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ತಾ ಇದ್ದಾರೆ.
ಓಕೆನಾ? ಸೊ ಎಷ್ಟು? 34,027 ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಡ್ತಾವ್ರೆ. ಎಲ್ಲಿಗೆ? PST ಅಂದ್ರೆ 1 to 5th, ಅದೇ ರೀತಿಯಾಗಿ GPT ಅಂದ್ರೆ 6th to 7th ಇರುತ್ತೆ, ಕೆಲವೊಂದು ಕಡೆ 8th ಕೂಡ ಇರುತ್ತೆ. ಸೊ ಇಲ್ಲಿಗೆ ಏನ್ ಮಾಡ್ತಿದ್ದಾರೆ ಅಂದ್ರೆ ಶಿಕ್ಷಕರನ್ನ, ಅತಿಥಿ ಶಿಕ್ಷಕರನ್ನ ಒಟ್ಟಾರೆಯಾಗಿ 34,027 ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತ ಜಿಲ್ಲಾವಾರು, ತಾಲೂಕುವಾರು ನಿಮಗೆ ಮುಂದಿನ ಹಂತದಲ್ಲಿ ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ಈ ಒಂದು ಏನೆಲ್ಲ ಷರತ್ತುಗಳಿದೆ, ಯಾವ ರೀತಿಯಾಗಿ ಆಯ್ಕೆ ಪ್ರಕ್ರಿಯೆ ನಡೆಯುತ್ತೆ ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಮೊದಲಿಗೆ ಮಂಜೂರಾದಂಥ ಖಾಲಿರುವಂಥ ಹುದ್ದೆಗಳಿಗೆ ಎದುರಾಗಿ ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ಬೇಕಾಗತ್ತೆ. ಅಂದ್ರೆ ಏನ್ ನಿಮಗೆ ಕೆಳಭಾಗದಲ್ಲಿ ಕೊಟ್ಟಿರ್ತಾರೆ ಆ ಒಂದು ಖಾಲಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಇದೆ ಆ ಖಾಲಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ಬೇಕು. ಜೊತೆಗೆ ಈ ಒಂದು ಜವಾಬ್ದಾರಿಯನ್ನ ನೋಡಿ, ವೆರಿ ವೆರಿ ಇಂಪಾರ್ಟೆಂಟ್, ಕಂಪ್ಲೀಟ್ ಜವಾಬ್ದಾರಿಯನ್ನ ಇಲ್ಲಿ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತ ಕಂಪ್ಲೀಟ್ ಜವಾಬ್ದಾರಿಯನ್ನ ಯಾರಿಗೆ ಕೊಟ್ಟಿದ್ದಾರೆ ಅಂದ್ರೆ ಇಲ್ಲಿ ಗಮನಿಸಬಹುದು. ಇಲ್ಲಿ ಪ್ರಮುಖವಾಗಿ ಈ ಆಯಾ ಒಂದು ಶಾಲೆಯ ಮುಖ್ಯ ಶಿಕ್ಷಕರಿಗೆ, ಆಯಾ ಒಂದು ಶಾಲೆಯ ಮುಖ್ಯ ಶಿಕ್ಷಕರಿಗೆ ಏನ್ ಮಾಡಿದ್ದಾರೆ ಅಂದ್ರೆ ಕಂಪ್ಲೀಟ್ ಜವಾಬ್ದಾರಿನ ಕೊಟ್ಟಿದ್ದಾರೆ. ಓಕೆನಾ? ಇಲ್ಲಿ ಗಮನಿಸ್ತಾ ಇದ್ದೀರಾ, ಪ್ರಾಥಮಿಕ ಶಾಲೆಗಳಿಗೆ ಸಂಬಂಧಿಸಿದಂತೆ ಅತಿಥಿ ಶಿಕ್ಷಕರ ಆಯ್ಕೆಯ ಜವಾಬ್ದಾರಿಯನ್ನ ಸಂಬಂಧಪಟ್ಟಂತ ಸರ್ಕಾರಿ ಶಾಲಾ ಮುಖ್ಯ ಶಿಕ್ಷಕರುಗಳ ಮೂಲಕವೇ ನೇಮಕ ಮಾಡತಕ್ಕದ್ದು. ಅಂದ್ರೆ ಇಲ್ಲಿ ಯಾವುದೇ ರೀತಿಯಾಗಿ BO through ಆಗೋದಿಲ್ಲ, ಆಯಾ ಶಾಲೆಗೆ ಸಂಬಂಧಪಟ್ಟಂತ ಮುಖ್ಯ ಶಿಕ್ಷಕರೇ ಮಾಡ್ಕೊಂತ ಹೋಗ್ತಾರೆ, ನೇಮಕಾತಿಯನ್ನ ಮಾಡ್ಕೊಂತಾರೆ. ಸೊ ನೀವು ಗಮನಿಸ್ತಾ ಇದ್ದೀರಾ, ವೆರಿ ವೆರಿ ಇಂಪಾರ್ಟೆಂಟ್. ಅದೇ ರೀತಿಯಾಗಿ ಮುಂದೆ ನೋಡೋದಾದ್ರೆ ನಾವು ಇಲ್ಲಿ ಗಮನಿಸಬಹುದು, ಮತ್ತೊಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರನ್ನ ಪ್ರಮುಖವಾಗಿ ಆದ್ಯತೆ ಮೇರೆಗೆ ಗ್ರಾಮೀಣ ಪ್ರದೇಶಗಳಲ್ಲಿನ ಖಾಲಿ ಹುದ್ದೆಗಳಿಗೆ, ಅಂದ್ರೆ ಹೆಚ್ಚಾಗಿ ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲಿ ಖಾಲಿ ಹುದ್ದೆಗಳಿದೆ ಅಲ್ಲಿ, ಜೊತೆಗೆ ಶಿಕ್ಷಕರಹಿತ ಶಾಲೆಗಳು ಎಲ್ಲಿದ್ದಾವೆ ಅಲ್ಲಿ, ಜೊತೆಗೆ ಹೆಚ್ಚು ವಿದ್ಯಾರ್ಥಿಗಳಿರುವಂತಹ ಖಾಲಿ ಹುದ್ದೆಗಳಿಗೆ ಮೊದಲು ಆದ್ಯತೆಯನ್ನು ಕೊಟ್ಟು ಅಲ್ಲಿ ನೇಮಕಾತಿ ಮಾಡ್ಕೊಳ್ಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ಅದರ ಜೊತೆಯಲ್ಲಿಯೇ ವೆರಿ ವೆರಿ ಇಂಪಾರ್ಟೆಂಟ್ ಏನು ಕರ್ನಾಟಕ ಅಥವಾ ಸರ್ಕಾರಿ ಕರ್ನಾಟಕ ಪಬ್ಲಿಕ್ ಶಾಲೆಗಳು ಅಂತ ಕರಿತೀವಿ KPSC, ಅಲ್ಲಿ ಸಂಬಂಧಪಟ್ಟಂತೆ, ಅದೇ ರೀತಿಯಾಗಿ ಬೆಂಗಳೂರು ಪಬ್ಲಿಕ್ ಶಾಲೆಗಳಿಗೆ ಸಂಬಂಧಪಟ್ಟಂತೆ, ಜೊತೆಗೆ ಈಗೆಲ್ಲ ತಮಗೆಲ್ಲ ಗೊತ್ತೇ ಇದೆ ಇಂಗ್ಲಿಷ್ ಮಾಧ್ಯಮ ಶಾಲೆಗಳನ್ನ ಓಪನ್ ಆಗ್ತಿದ್ದಾವೆ LKG UKG ಇಂದ. ಸೊ ಅಲ್ಲಿ ಆ ಶಾಲೆಗೆ ಸಂಬಂಧಪಟ್ಟಂತೆ, ಜೊತೆಗೆ ಆದರ್ಶ ವಿದ್ಯಾಲಯಗಳಿಗೆ ಸಂಬಂಧಪಟ್ಟಂತೆ ಅಥವಾ ವಿದ್ಯಾಲಯಗಳಲ್ಲಿ 100% ಅತಿಥಿ ಶಿಕ್ಷಕರನ್ನ ಆದ್ಯತೆ ಮೇರೆಗೆ ನೇಮಕಾತಿ ಮಾಡಿಕೊಳ್ಳುತ್ತದ್ದು. ಅಂದ್ರೆ ಅಲ್ಲಿ ಹೆಚ್ಚನ್ನು ಒತ್ತು ಕೊಟ್ಟು ಸೊ ಅಲ್ಲಿ ಯಾವುದೇ ರೀತಿಯಾಗಿ ನಿಮಗೆ ಕಂಪ್ಲೀಟ್ ಆಗಿ ಫಿಲ್ ಆಗಿರ್ಬೇಕು ಹುದ್ದೆಗಳು, ಯಾವುದೇ ರೀತಿಯಾಗಿ ಅಲ್ಲಿ ವೇಕೆನ್ಸಿ ಇರಬಾರ್ದು. ಆ ನಿಟ್ಟಿನಲ್ಲಿ ಆಯಾ ಒಂದು ಆ ಶಾಲೆಗೆ ಬರುವಂತಹ ಶಿಕ್ಷಕರು ಜವಾಬ್ದಾರಿಯನ್ನು ವಹಿಸಿ ಅಲ್ಲಿ 100% ಯಾವುದೇ ರೀತಿ ಶಿಕ್ಷಕರ ಕೊರತೆ ಇಲ್ಲದೆ ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಬೇಕು ವಿಶೇಷವಾಗಿ ಈ ಒಂದು ಶಾಲೆಗಳಲ್ಲಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಅತಿಥಿ ಶಿಕ್ಷಕರನ್ನ ಆಯಾ ಹುದ್ದೆಗೆ ನಿಗದಿಪಡಿಸುವ ಕನಿಷ್ಠ ವಿದ್ಯಾರ್ಹತೆ ವೆರಿ ವೆರಿ ಇಂಪಾರ್ಟೆಂಟ್. ಕನಿಷ್ಠ ವಿದ್ಯಾರ್ಹತೆನ ಪರಿಗಣಿಸಿ ಮೆರಿಟ್ ಆಧಾರದ ಮೇಲೆ ಆಯ್ಕೆ ಮಾಡತಕ್ಕದ್ದು. ಅಂದ್ರೆ ನೋಡಿ, ವೆರಿ ವೆರಿ ಇಂಪಾರ್ಟೆಂಟ್. ಇಲ್ಲಿ ನಮಗೆ PST ಸಂಬಂಧಪಟ್ಟಂತೆ ತಮಗೆಲ್ಲ ಗೊತ್ತಿದೆ. ಅಂದ್ರೆ ಏನಾಗುತ್ತೆ, PUC plus ಏನಾಗ್ತಾ ಹೋಗುತ್ತೆ ಇಲ್ಲಿ D.Ed.
ಕನಿಷ್ಠ ವಿದ್ಯಾರ್ಹತೆ ಆಗಿರಬೇಕು. ಸರ್ ನಂದು ಡಿಗ್ರಿ ಪ್ಲಸ್ B.Ed ಆಗಿದೆ ಸರ್, ಹಾಗಾದ್ರೆ ನಾನು ಅಪ್ಲೈ ಮಾಡಬಹುದು, ಓಕೆನಾ? ಅಥವಾ ಡಿಗ್ರಿ ಪ್ಲಸ್ D.Ed ಆಗಿದೆ ಸರ್, ಅಪ್ಲೈ ಮಾಡ್ಬೋದು. ಇಲ್ಲಿ ಏನು ಕೇಳಿದ್ರೆ ಕನಿಷ್ಠ ವಿದ್ಯಾರ್ಹತೆ, ಕನಿಷ್ಠ ಎಷ್ಟು ಬೇಕಾದ್ರೂ ಆಗಿರ್ಬೋದು ನಿಮ್ದು, ಓಕೆನಾ? ಆದ್ರೆ ಕನಿಷ್ಠ ವಿದ್ಯಾರ್ಹತೆ ಏನಾಗಿರ್ಬೇಕು ಇಲ್ಲಿ PST ನೋಡಿ, very very important, degree plus D.Ed ಆಗಿದ್ರೆ ನಡೆಯುತ್ತೆ, ಅಥವಾ PUC plus ನಿಮಗೆ D.Ed ಆಗಿದ್ರು ಕೂಡ ನಡೆಯುತ್ತೆ. ಯಾಕೆಂದ್ರೆ D.Ed ಸಂಬಂಧಪಟ್ಟಂತ ಮೊದಲ ಆದ್ಯತೆ ಇರುತ್ತೆ. ಸೊ B.Ed ಸಂಬಂಧಪಟ್ಟಂತೆ ಏನಾಗ್ತಾ ಹೋಗುತ್ತೆ, ನೆಕ್ಸ್ಟ್ ನಿಮ್ಗೆ ಏನಾಗ್ತಾ ಹೋಗುತ್ತೆ, ಪ್ರಮುಖವಾಗಿ GPT ಅಥವಾ ನಾವೇನು ಈ ಒಂದು ಏನು GPT ಅಥವಾ ನಮಗೆ ಹಿರಿಯ ಪ್ರಾಥಮಿಕ ಶಾಲೆ ಅಂತ ಕರಿತೀವಿ, ಅಲ್ಲಿಗೆ ಸಂಬಂಧಪಟ್ಟಂತೆ ಏನಾಗುತ್ತೆ ಅಂದ್ರೆ ಪ್ರಮುಖವಾಗಿ ಅಲ್ಲಿ degree plus D.Ed, sorry B.Ed ಆಗಿರ್ಬೇಕಾಗತ್ತೆ, degree plus B.Ed, very very important, ಓಕೆನಾ? ಸೊ ನೋಡಿ ಏನಾಗುತ್ತೆ, PSTಗೆ ಸಂಬಂಧಪಟ್ಟಂತೆ PUC D.Ed ಅಥವಾ ಡಿಗ್ರಿ D.Ed ಆಗಿದ್ರು ಕೂಡ ನಡೆಯುತ್ತೆ, ಓಕೆನಾ? ಕನಿಷ್ಠ PUC D.Ed, ಅದ್ರ ಮೇಲೆ ನೀವು ಡಿಗ್ರಿ ಮಾಡಿದ್ರಾ, D.Ed ಆಗಿದೆ, ಓಕೆ. ಯಾಕೆಂದ್ರೆ PSTಗೆ ಸಂಬಂಧಪಟ್ಟಂತೆ, ಓಕೆನಾ? ಇಲ್ಲಿ ಯಾವುದೇ ರೀತಿಯಾಗಿ ಈ ಒಂದು ಅಂದ್ರೆ TETಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾಗಿ ಇಲ್ಲಿ ಮಾಹಿತಿನ ಕೊಟ್ಟಿಲ್ಲ, ಷರತ್ತಲ್ಲಿ ಕೊಟ್ಟಿಲ್ಲ. ಇಲ್ಲಿ ಕನಿಷ್ಠ ವಿದ್ಯಾರ್ಹತೆ ಅಂತ ಹೇಳಿದಾನೆ. ಹಾಗಾಗಿ PUC D.Ed ಅಥವಾ ಡಿಗ್ರಿ D.Ed ಆಗಿರ್ಬೇಕಾಗತ್ತೆ. ನಿಮಗೆ ಈ ಒಂದು GPTಗೆ ಸಂಬಂಧಪಟ್ಟಂತೆ ಡಿಗ್ರಿ B.Ed ಆಗಿರ್ಬೇಕಾಗತ್ತೆ, ಓಕೆನಾ? ಡಿಗ್ರಿ B.Ed ಅಥವಾ ನಿಮಗೆ ಡಿಗ್ರಿ D.Ed ಆಗಿದ್ರು ಕೂಡ ನಡೆಯುತ್ತೆ, ಓಕೆನಾ? ಅದಕ್ಕೆ ಸಂಬಂಧಪಟ್ಟಂತೆ, ಯಾಕೆಂದ್ರೆ ಡಿಗ್ರಿ D.Ed ಯಾರ್ದಲ್ಲಾಗಿದೆ ಅವ್ರನ್ನು ಕೂಡ ಈ ಒಂದು GPT ಶಿಕ್ಷಕರನ್ನಾಗಿ ಆಯ್ಕೆ ಮಾಡ್ಕೊಳ್ತಾರೆ. ಆ ನಿಟ್ಟಿನಲ್ಲಿ ಸೊ ಡಿಗ್ರಿ B.Ed ಅಥವಾ ಡಿಗ್ರಿ D.Ed ಆಗಿದ್ರು ಕೂಡ ನಡೆಯುತ್ತೆ. ವೆರಿ ವೆರಿ ಇಂಪಾರ್ಟೆಂಟ್, ಅದಾಯ್ತಲ್ಲ. ಜೊತೆಗೆ ಇಲ್ಲಿ ಏನ್ ಮಾಡ್ತಾ ಹೋಗ್ತಾರೆ ಅಂದ್ರೆ ಮೆರಿಟ್ ಆಧಾರದ ಮೇಲೆ ಅಂದ್ರೆ ನೀವೇನು ಅಪ್ಲಿಕೇಶನ್ಸ್ ಹಾಕ್ತೀರಾ, ಅಪ್ಲಿಕೇಶನ್ಸ್ ಅನ್ನ ಹಾಕಿದ ಮೇಲೆ ಸೊ 4-5 ಮಂದಿ ಅಪ್ಲಿಕೇಶನ್ಸ್ ಅನ್ನ ಹಾಕಿರ್ತೀರಾ, ಅಲ್ಲಿ ಯಾರ್ದು ಅಂಕಗಳು ಜಾಸ್ತಿ ಬರುತ್ತೆ ಸೊ ಅದನ್ನ ಪರಿಗಣಿಸಿ ಅವರಿಗೆ ಹೆಚ್ಚು ಆದ್ಯತೆಯನ್ನ ಕೊಡ್ತಾ ಹೋಗ್ತಾರೆ. ಇದು ಆಯ್ಕೆ ಪ್ರಕ್ರಿಯೆ, ಅದಾಯ್ತಲ್ಲ. ಸೊ ಮತ್ತೊಮ್ಮೆ ಹೇಳ್ತಿದ್ದೀನಿ, PUCಗೆ ಸಂಬಂಧಪಟ್ಟಂತ ಈಗಿನ ಒಂದು ನಿಯಮದ ಪ್ರಕಾರವಾಗಿ PUC D.Ed ಆಗಿರ್ಬೇಕಾಗತ್ತೆ, ಡಿಗ್ರಿ D.Ed ಆಗಿದ್ರು ಕೂಡ ನಡೆಯುತ್ತೆ, ಓಕೆನಾ? ಅದೇ ರೀತಿಯಾಗಿ ಈ ಒಂದು GPTಗೆ ಸಂಬಂಧಪಟ್ಟಂತೆ ಇಲ್ಲಿ ಡಿಗ್ರಿ B.Ed ಆಗಿದ್ರು ಓಕೆ, ಡಿಗ್ರಿ D.Ed ಆಗಿದ್ರು ಓಕೆ, ಡಿಗ್ರಿ ಕಂಪಲ್ಸರಿ ಆಗಿರ್ಲೇಬೇಕು, ತಮಗೆಲ್ಲ ಗೊತ್ತೇ ಇದೆ. ಸೊ ಆ ಕಾರಣಕ್ಕೋಸ್ಕರ D.Ed ಅಥವಾ B.Ed ಆಗಿದ್ರೆ ಸೊ ನೋ ಪ್ರಾಬ್ಲಮ್. ಸೊ ಇಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಯಾರ್ದು ಹೆಚ್ಚು ಅಂಕಗಳಿರುತ್ತೆ ಅದರ ಆಧಾರದ ಮೇಲೆ ಏನ್ ಮಾಡ್ತಾ ಹೋಗ್ತಾರೆ, ಆ ಒಂದು ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ತಾರೆ. ಇದು ಆಯ್ಕೆ ಪ್ರಕ್ರಿಯೆ, ಆಯ್ತಲ್ಲ. Very very important. ಮತ್ತೊಂದು, ಅತಿಥಿ ಶಿಕ್ಷಕರ ಹಾಜರಾತಿ ವಹಿಯನ್ನ ಪ್ರತ್ಯೇಕವಾಗಿ ನಿರ್ವಹಿಸುವುದು. ಅಂದ್ರೆ ಮುಖ್ಯ ಶಿಕ್ಷಕರು ಅವರಿಗೆ ಸಂಬಂಧಪಟ್ಟಂತ ಪ್ರತ್ಯೇಕವಾದಂತಹ ಹಾಜರಾತಿ ವಹಿಯನ್ನ ಪ್ರತಿನಿತ್ಯ ಅವರು ನಿರ್ವಹಿಸಬೇಕಾಗತ್ತೆ. ಜೊತೆಗೆ ಅತಿಥಿ ಶಿಕ್ಷಕರ ಗೌರವ ಧನವನ್ನ ಸೊ ತಮಗೆಲ್ಲ ಗೊತ್ತಿದೆ, ಮಾಹೆ ಅಂದ್ರೆ it means every month 12,000 ರೂಪಾಯಿನ ನಿಗದಿಪಡಿಸಿದ್ದಾರೆ, ಓಕೆನಾ? ಅದೇ ರೀತಿಯಾಗಿ ಪ್ರಮುಖವಾಗಿ ಇಲ್ಲಿ ಗಮನಿಸಬಹುದು, ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಂಡಂತ ಹುದ್ದೆಗಳಿಗೆ ವರ್ಗಾವಣೆ ಅಥವಾ ನೇಮಕಾತಿ ಮುಖಾಂತರವಾಗಿ ಕಾಯಂ ಶಿಕ್ಷಕರು ಸ್ಥಳ ನಿಯುಕ್ತಿಗೊಂಡಲ್ಲಿ ಸದರಿ ಶಿಕ್ಷಕರನ್ನ ಅಥವಾ ಸದರಿ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಅತಿಥಿ ಶಿಕ್ಷಕರನ್ನ ಕರ್ತವ್ಯದಿಂದ ಬಿಡುಗಡೆಗೊಳಿಸಿ ತದನಂತರ ತಾಲೂಕಿನಲ್ಲಿ ಅಗತ್ಯಾನುಸಾರ ವರ್ಗಾವಣೆಯಿಂದ ಅಥವಾ ಇತರ ಕಾರಣಗಳಿಂದ ತೆರವಾದ ಖಾಲಿ ಹುದ್ದೆಗಳಿಗೆ ಅತಿಥಿ ಶಿಕ್ಷಕರನ್ನ ಅಥವಾ ಹುದ್ದೆಗಳನ್ನ ಸ್ಥಳೀಯವಾಗಿ ಹಂಚಿಕೆ ಮಾಡಿ ಕ್ರಮ ವಹಿಸುವುದು. ಅರ್ಥ ಆಯ್ತಲ್ಲ? Very very important. ಅಂದ್ರೆ ಏನಾಗಿರುತ್ತೆ ಅಂದ್ರೆ, ಸೊ ಈಗ ನೀವು ಅಪಾಯಿಂಟ್ ಆಗಿರ್ತೀರ ಆ ಶಾಲೆಯಲ್ಲಿ, ಈಗ ಟ್ರಾನ್ಸ್ಫರ್ ನಡೆಯುತ್ತೆ ಅಥವಾ ನೇಮಕಾತಿ ನಡೆಯುತ್ತೆ, ಅಲ್ಲಿ ಏನಾದ್ರೂ ಕೂಡ ಏನು ನೇರವಾಗಿ ನೇಮಕಾತಿಯಾಗಿರುವಂಥದ್ದು ಆ ಒಂದು ಕಾಯಂ ಶಿಕ್ಷಕರು ಬಂದರು ಅಂತಂದ್ರೆ ಆ ಒಂದು ವೇಕೆನ್ಸಿಗೆ ಸಂಬಂಧಪಟ್ಟಂತೆ ಅವ್ರು ಫಿಲ್ ಆಗ್ತಾರೆ. ನೀವು ಅಲ್ಲಿಂದ ಆ ಶಾಲೆಯನ್ನ ಬಿಡುಗಡೆಗೊಳಿಸಿ ಸೊ ಅಲ್ಲಿ ಸುತ್ತಮುತ್ತಲಿನ ಯಾವುದೇ ಶಾಲೆಗಳಿತ್ತಂದ್ರೆ ಅಲ್ಲಿಗೆ ನಿಮಗೆ ಸ್ಥಳ ನಿಯುಕ್ತಿ ಮಾಡೋದಕ್ಕೆ ಕ್ರಮವನ್ನು ವಹಿಸಬೇಕು ಅನ್ನೋದನ್ನ ಕೊಡ್ತಾ ಹೋಗಿದ್ದಾರೆ. ಜೊತೆಗೆ ಪ್ರಸ್ತುತ ವರ್ಗಾವಣೆ ತಂತ್ರಾಂಶದಲ್ಲಿದ್ದಂತಹ ಖಾಲಿ ಹುದ್ದೆಗಳಿಗೆ ಅನುಸಾರವಾಗಿ ತಾಲೂಕುವಾರು ಅತಿಥಿ ಶಿಕ್ಷಕರ ಹುದ್ದೆಗಳನ್ನ ಹಂಚಿಕೆ ಮಾಡಲಾಗಿದ್ದು, ಸದರಿ ಅತಿಥಿ ಶಿಕ್ಷಕರ ಹುದ್ದೆಗಳನ್ನ ತಾಲೂಕು ಪಂಚಾಯಿತಿವಾರು ಮರು ಹಂಚಿಕೆ ಮಾಡಿ ಅನುದಾನ ವಿವರ ಈ ಕಚೇರಿಗೆ ಸಲ್ಲಿಸಿದ ನಂತರ ತಾಲೂಕಿನಿಂದ ತಾಲೂಕಿಗೆ, ವೆರಿ ವೆರಿ ಇಂಪಾರ್ಟೆಂಟ್, ಓಕೆನಾ? ಅಂದ್ರೆ ಇಲ್ಲೇನಾಗ್ತಾ ಹೋಗುತ್ತೆ, ಕಂಪ್ಲೀಟ್ ಆಗಿ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನೀವೇನು ಲೈಕ್ ಈಗ ನೀವು ಫಿಲ್ ಆಗ್ತೀವಿ ಹೋಗ್ತೀರಾ, ಅದು ಸಂಬಂಧಪಟ್ಟಂತೆ ವಿವರವನ್ನ ನಿಮ್ಮ BOಗೆ ಅದ್ರ ಮುಖಾಂತರವಾಗಿ ತಾಲೂಕು ಕಚೇರಿಗೆ ಕೊಡಬೇಕಾಗುತ್ತೆ. ಅದ್ರ ಜೊತೆಗೆ ವೆರಿ ವೆರಿ ಇಂಪಾರ್ಟೆಂಟ್ ಮತ್ತೊಂದೇನಂದ್ರೆ ತಾಲೂಕಿನಿಂದ ತಾಲೂಕಿಗೆ ಅತಿಥಿ ಶಿಕ್ಷಕರನ್ನ ಮರು ಹಂಚಿಕೆ ಮಾಡುವಂತಿಲ್ಲ. ಅಂದ್ರೆ ವಿತಿನ್ ತಾಲೂಕು ಏನ್ ಮಾಡ್ಬೇಕಂದ್ರೆ ಅವ್ರನ್ನ ಮರು ಹಂಚಿಕೆ ಮಾಡೋದಕ್ಕೆ ಅವಕಾಶ ಇದೆ, ಓಕೆನಾ? ನೆಕ್ಸ್ಟ್, ಅತಿಥಿ ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳುವಾಗ ತೀವ್ರವಾಗಿ ನೋಡಿ, ವೆರಿ ವೆರಿ ಇಂಪಾರ್ಟೆಂಟ್, ತೀವ್ರ ನಿಗಾ ವಹಿಸಿ ತುಂಬಾ ಜವಾಬ್ದಾರಿತವಾಗಿ ಸೊ ಉತ್ತಮ ಗುಣಮಟ್ಟ ಅಥವಾ ಉತ್ತಮ ನಡತೆ ಇರುವಂತಹ ಅಭ್ಯರ್ಥಿಗಳನ್ನ ಮಾತ್ರ ಆಯ್ಕೆ ಮಾಡ್ಕೊಳ್ಬೇಕು ಅಂತ ಷರತ್ತಿನಲ್ಲಿ ಕೊಟ್ಟಿದ್ದಾರೆ, ಓಕೆನಾ? ಇವೆಲ್ಲವೂ ಕೂಡ ಪ್ರಮುಖವಾಗಿರುವಂತಹ ಷರತ್ತುಗಳು. ಸೊ ನಿಮಗೆ ವಿದ್ಯಾರ್ಹತೆ ಗೊತ್ತಾಯ್ತು, ಷರತ್ತುಗಳು ಗೊತ್ತಾಯ್ತು, ಅದೇ ರೀತಿಗೆ ಆಯ್ಕೆ ಪ್ರಕ್ರಿಯೆಗೆ ಸಂಬಂಧಪಟ್ಟಂತ ಮೂರು ವಿವರಗಳು ಗೊತ್ತಾಯ್ತು. ಈಗ ನಿಮಗೆ ಜಿಲ್ಲಾವಾರು ಅಥವಾ ತಾಲೂಕುವಾರಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಯಾವೆಲ್ಲ ಜಿಲ್ಲೆಯಲ್ಲಿ ಯಾವೆಲ್ಲ ತಾಲೂಕುಗಳಲ್ಲಿ ಎಷ್ಟು ಹುದ್ದೆಗಳು ಖಾಲಿದೆ ಅಂತ. ಸೊ ಅದಕ್ಕೂ ತಮಗೆಲ್ಲ ಗೊತ್ತಿದೆ ಒಂದಿಷ್ಟು ಯಾವ ರೀತಿಗೆ ಮಾಹಿತಿಯನ್ನು ಕೊಡಬೇಕು ಈ ಒಂದು ಏನೋ ಇಲಾಖೆಯಿಂದ ಸಂಬಂಧಪಟ್ಟಂತೆ ಕೂಡ ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಗಮನಿಸ್ತಾ ಹೋಗ್ಬೋದು, ಪ್ರತಿಯೊಂದು ಸುಮಾರು 160ಕ್ಕಿಂತ ಅಥವಾ 190ಕ್ಕಿಂತ ಮೇ ಬಿ ಎಲ್ಲವೂ ಕೂಡ ಡಿಸ್ಟಿಕ್ ಅಲ್ಲಿ ಬರುವಂಥದ್ದು ಎಲ್ಲ ತಾಲೂಕುಗಳನ್ನ ಗಮನಿಸಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ತುಂಬಾ ನಿಮಗೆ ಡೀಟೇಲ್ಡ್ ಆಗಿದೆ ಇದು. ಸೊ ಇದನ್ನ PDF ಅನ್ನು ನಮ್ಮ ಒಂದು telegram channel ಹಾಕ್ತೀನಿ, ನಿಮ್ಗೆ ಅದೇ ಹೇಳಿದೆ. ಸೊ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ telegram channel ಕೊಟ್ಟಿರ್ತೀನಿ, ಸೊ ಅಲ್ಲಿ ಹಾಕಿರ್ತೀನಿ. ಸೊ ದಯವಿಟ್ಟು ಅಲ್ಲಿ ಹೋಗಿ ನೋಡ್ಕೊಳ್ಳಿ. ತುಂಬಾ ನಿಮ್ಗೆ ಏನಾಗಿದೆ ಲೆಂತಿಯಾಗಿ ಡೀಟೇಲ್ಡ್ ಆಗಿ ಪ್ರತಿಯೊಂದು ಕೂಡ ಇದೆ. ಸೊ ಆ ಕಾರಣಕ್ಕೋಸ್ಕರ ನಿಮ್ಮ ತಾಲೂಕು ಯಾವುದು, ನಿಮ್ಮ ಜಿಲ್ಲೆ ಯಾವುದು, ಸೊ ಮೊದಲಿಗೆ ಜಿಲ್ಲೆ ಕೊಟ್ಟಿದ್ದಾರೆ, ಆನಂತರ ತಾಲೂಕಿಗೆ ಸಂಬಂಧಪಟ್ಟ ಕೊಟ್ಟಿರ್ತಾರೆ. ಜೊತೆಗೆ ಮತ್ತೊಂದು ಇಲ್ಲಿ ಗಮನಿಸಬೇಕು, ಇಲ್ಲಿ PST ಎಷ್ಟು ಹುದ್ದೆಗಳು ಖಾಲಿ ಇದೆ, ಆನಂತರ GPT ಎಷ್ಟಿದೆ, ಒಟ್ಟಾರೆ ಎಷ್ಟು ಹುದ್ದೆಗಳು ಖಾಲಿ ಇದೆ, ಎಷ್ಟು ಹಂಚಿಕೆ ಮಾಡಲಾಗಿದೆ. ಓಕೆ, ನಿಮ್ಗೆ ಹೇಳಿದೆ ಪ್ರಥಮ ಹಂತದಲ್ಲಿ ಎಷ್ಟು ಮಾಡಿದರೆ 34,027. ಸೊ ಆ ನಿಟ್ಟಿನಲ್ಲಿ ಇಲ್ಲಿ ನೋಡ್ತಾ ಹೋಗಬಹುದು. ಸೊ ಇಲ್ಲಿ ಎಷ್ಟು ಖಾಲಿ ಹುದ್ದೆ ಇದೆ, PSTಗೆ ಸಂಬಂಧಪಟ್ಟಂತೆ 117 ಖಾಲಿ ಇದೆ, 121 GPTಗೆ ಸಂಬಂಧಪಟ್ಟಂತೆ ಖಾಲಿ ಇದೆ, ಒಟ್ಟಾರೆಗೆ 238 ಖಾಲಿ ಇದೆ. ಅದರಲ್ಲಿ ಹಂಚಿಕೆಯಾಗಿ ಈಗ ಅತಿಥಿ ಶಿಕ್ಷಕರ ನೇಮಕ ಮಾಡ್ತಾ ಇರೋದು 209, ಎಲ್ಲಿ ಬಾಗಲಕೋಟೆ ಬಾದಾಮಿ ತಾಲೂಕಿನಲ್ಲಿ. ಈ ರೀತಿಯಾಗಿ ಎಲ್ಲವೂ ಕೂಡ ಡೀಟೇಲ್ ಆಗಿದೆ. ಸೊ ಎಲ್ಲವನ್ನು ಕೂಡ ನೋಡ್ಕೊಂತ ಹೋಗಿ ಕಂಪ್ಲೀಟ್ಲಿ ಈ ಒಂದು ಪೇಜನ್ನು PDF ಅನ್ನು ನಮ್ಮ ಒಂದು telegram channel ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು ನೋಡ್ಕೊಬೋದು ಅಂತ ಹೇಳ್ತಾ. ಸೊ ನೋಡಿ, ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾಗಿ ನಿಮಗೆ ಏನೆಲ್ಲ ಷರತ್ತುಗಳಿದೆ, ಏನೆಲ್ಲ ಅರ್ಹತೆ ಏನು, ಯಾವ ರೀತಿಗೆ ಆಯ್ಕೆ ಮಾಡ್ಕೊಂತಾರೆ, ಆಯ್ಕೆ ಸಂಬಂಧಪಟ್ಟಂತ ಕಂಪ್ಲೀಟ್ ಡೀಟೇಲ್ಸ್ ಆಗಿರಲಿ, ಮತ್ತೆ ಷರತ್ತುಗಳು, ಜೊತೆಗೆ ವಿದ್ಯಾರ್ಹತೆ, ಆಯ್ಕೆ ಪ್ರಕ್ರಿಯೆ, ಜೊತೆಗೆ ತಾಲೂಕುವಾರು ಮಾಹಿತಿಗಳು, ನಿಮಗೆ ಖಾಲಿ ಹುದ್ದೆಗಳ ಮಾಹಿತಿ ನಿಮಗೆ ಸಿಕ್ತು ಅಂತ ಭಾವಿಸ್ತೀನಿ. ಸೊ ಈ ಒಂದು ವಿಡಿಯೋದಲ್ಲಿ ನಿಮಗೆ ಎಲ್ಲ ಮಾಹಿತಿಗಳು ಅರ್ಥ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಸೊ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಧನ್ಯವಾದಗಳು.